ಬೇಗ ಹೋಗೋಣ ಇವತ್ತಾದ್ರು. ಅಂತಿಂತ ಬಸ್ ಇಲ್ರಿ, ಖುಷಿ ಜಾಲಿ. ಸೀದಾ ಕ್ಲಾಸಿಗೆ ನುಗ್ಗಿದೆ ಇವತ್ತು. ಕ್ಲಾಸಲ್ಲಿ ಸುಮ್ಮನೆ ಕೂತವ್ರನ್ನ ಕರ್ಕೊಬಂದು ಆಡಿಟೋರಿಯಂ ಮೇಲೆ ಕೂರಿಸಿದ್ದಾರೆ ಇವಾಗ.
ಬಾಬು ಸರ್ ನೆನಪು ಚೆನ್ನಾಗಿ.
ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಆಲ್ರೆಡಿ ಬಸ್ ಸ್ಟ್ಯಾಂಡ್ ಬಂದಿದ್ದೀನಿ, ಕಾಯ್ತಾ ಇದ್ದೀನಿ. ಇವತ್ತು ನಾನು ಬೇಗ ಬಂದಿದ್ದೀನಿ. ತಿರು ಇನ್ನೂ ಬರ್ತಾ ಇದ್ದಾನೆ, ದಾರಿದಲ್ಲಿದ್ದಾನೆ ತಿರು. ತಿರು ಬಂದಿದೆ, ಬಸ್ ಹತ್ಕೊಂಡು ಹೋಗೋದೆ. ಅಂತೂ ಇಂತೂ ಇವತ್ತಾದರೂ ಬೇಗ ಎದ್ದಿದೆ ಇವತ್ತು. ಬೇಗ ಹೋಗೋಣ ಇವತ್ತಾದರೂ. ಆಲ್ರೆಡಿ 8:30, ಇವಾಗೂ ಲೇಟ್ ಇವತ್ತು. ತಿರು ಬರ್ತಾ ಇದ್ದಾನಂತೆ. ಬಂದಿದ್ದೆ ಪಕ್ಕ ಅಂತ ಬಸ್ ಹತ್ಕೊಂಡು ಹೋಗ್ಬಿಡೋಣ, ಏನು ಹೇಳ್ತೀರಾ? ಇರಲಿ ಇರಿ, ಬರಲಿ ಅವನು, ಬಂದಿದೆ ಹೋಗೋಣ. ಲೈನೇ ಬಸ್ಸು
ಹಾ,
ಫುಲ್ಲು ಲೈನಾಗಿ ನೋಡು, ನಿಲ್ದಿರ ಹೋಗೋದು. ಬಟ್ ಹಂಗೆ ಗೊತ್ತೇ ಬಸ್ ಸ್ಟ್ಯಾಂಡ್ಗೆ ಹೋಗೋದೇ ಬೆಟ್ರು
ನಿಲ್ಲಿಸ್ತಾರೆ ಇರು, ಬರ್ತಾರೆ ಬಸ್. ಇವಾಗ ಇನ್ನೊಂದು ಬಸ್ ಬರುತ್ತೆ ಗ್ರೀನು, ಅದಿನ್ನ ಬೇಗ ಹೋಗುತ್ತೆ. ಇವ್ರು ಇದು ಹೊಡೆದಾಕ್ಬಿಟ್ಟು ದೊಡ್ಡದಾಗಿ ಮಾಡ್ಬಿಡ್ಬೇಕು ರೋಡ್ನ.
ತಾನೇ, ಇನ್ನೂ ಮಸ್ತಾಗಿರುತ್ತೆ.
ಹಾಂ,
ಬಸ್ ಸ್ಟ್ಯಾಂಡ್ ಇಲ್ಲಿದ್ದಾಗಲೇ ಚೆನ್ನಾಗಿತ್ತು, ಬಸ್ ಸ್ಟ್ಯಾಂಡ್ ಇಲ್ಲಿದ್ದಾಗಲೇ ಚೆನ್ನಾಗಿತ್ತು.
ನಂಗೆ ಅನ್ಸುತ್ತೆ ಆ ಬಿಲ್ಡಿಂಗ್ ಒಂದು ಹೊಡೆದಾಕ್ಬೇಕು. ಹಾಂ, ಇಲ್ಲಿ ಇದ್ದಿಲ್ಲ,
ಇತ್ತು
ಇಲ್ಲಿ ಇದ್ದಿಲ್ಲದೇ ಅಣ್ಣ,
ನಿಂಗೆ ಇದೇ ಬಸ್ ಸ್ಟ್ಯಾಂಡು.
ಇದೇ ಬಸ್ ಸ್ಟ್ಯಾಂಡು.
ಹಾಂ, ಹೊಡೆದಾಕಿರೋದು ಇದು.
ಬಸ್ ಅಲ್ಲೇ ಇತ್ತಲ್ಲ
ಯಾರು ಹೇಳಿದ್ದು? ಅದು ಇವಾಗ ಹೊಸ ಮಾಡಿರೋದು ಬಸ್ ಸ್ಟ್ಯಾಂಡ್, ಅದು ಹೊಸ ಬಸ್ ಸ್ಟ್ಯಾಂಡ್ ಅದು.
ಹೊಸ ಬಸ್ ಸ್ಟ್ಯಾಂಡು.
ಹಾಂ, ಅಲ್ಲಿಗೆ ಹೆಂಗೆ ಸಿಗ್ನಲ್ಗಿಂತ ಮುಂಚೆ ಬಸ್ ಸ್ಟ್ಯಾಂಡ್ ಇದೆ, ಇಲ್ಲಿಗೆ ಹಂಗೆ ಬಸ್ ಸ್ಟ್ಯಾಂಡ್ ಇದ್ದಿದ್ದು, ಇಲ್ಲೇ ಬಸ್ ಸ್ಟ್ಯಾಂಡ್ ಇದ್ದಿದ್ದು. ಇಲ್ಲೋ ಅಲ್ಲೋ ಆ ಕಟ್ಟೆ ಇದೆ ನೋಡು, ಅಲ್ಲಿ ಅಲ್ಲಿ ದಾರಿ ಇದ್ದಿದ್ದು, ಇಲ್ಲಿ ಬಸ್ ಸ್ಟ್ಯಾಂಡ್ ಇದ್ದಿದ್ದು.
ಹಾಂ,
ಇದು ಅದಕ್ಕೆ ಇಷ್ಟು ಹಿಂದೆ ಇರೋ ದಾರಿ ಗೇಟು.
ಇಲ್ಲೇ ಮನೆ ಚೆನ್ನಾಗಿರತ್ತೇನೆ ಹೋಗಿ ನಡೆಯೋಕ್ಕೆ.
ಇಲ್ಲಿದ್ದಿದ್ರೆ ಎಲ್ಲಿ ಅನ್ಕೋ, ಇಲ್ಲಿ ನಿಲ್ಸಿಲ್ಲ ಅಂದ್ರೆ ಬಸ್ಸಿಗೆ ಇದ. ಇವಾಗ ಅಲ್ಲಿ ನಿಲ್ಸವ್ರೆ, ನಾವ್ ಇಲ್ಲಿ ನಿಂತ್ಕೊಂಡ್ರೆ ನಮ್ಗೆ ಇದು.
ನೋಡ ಹೆಂಗ್ ಬರ್ತಾ ಇದಾರಲ್ಲ ಇಲ್ಲೇ.
ಹ್ಞೂ, back to back back to back back to back. ತಿರು ಬಂದ ಹೋಗೋದೆ ಇವಾಗ. ಹ್ಞೂ, ಬಸ್ ಕೂಡ ಬರ್ತಾ ಆಯ್ತು ಲೈನ್ ಲೈನಾಗೆ.
ನೋಡು, ಬೇಗ ಬಂದ್ರೆ ಬೇಗ ಹೋಗುತ್ತೆ.
ನಡಿ ಹೋಗೋಣ. ಓ ಅಯ್ಯ, ಅಲ್ಲಿ ನೋಡಲ್ಲಿ ಒಂದು ಸೀಟ್ ಎಕ್ಸ್ಟ್ರಾ ಕೂತಿದೆ ಅಂಕಲು. 2 ಸೀಟ್ ಟಿಕೆಟ್ ಇಸ್ಕೋಬೇಕು ಆಮೇಲೆ.
A few hours later.
ಅಂತಂತ ಬಸ್ ಇಲ್ರಿ, ಖುಷಿ ಜಾಲಿ ಜಾಲಿ ಜಾಲಿ.
ಜಾಲಿ ಎಲ್ಲ ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ.
ಏನ್ ಹೇಳ್ತೀರ?
ಹ್ಞೂ, 9:05.
ಹತ್ತಿದ್ರಿ ಹತ್ತಿದ್ರಿ ಸೀಟ್ ಸಿಕ್ತು, ಇಲ್ದ್ರಿ ಆರಾಮಾಗಿ ಇಲ್ದ್ರಿ. ಅರೆ ಲೇಟು, 9 ಗಂಟೆ 5 ನಿಮಿಷನಾ?
ಲೇಟ್. ಹಾಂ, 9 ಗಂಟೆ 5 ನಿಮಿಷ.
ಹಾಂ ಹಾಂ, ಹೋಗೋ ಅಷ್ಟೊತ್ತು ಸರಿ ಹೋಗ್ಬಿಡುತ್ತೆ ಇವಾಗ. ಕೆಳಗೆ ಯಾರು ಇದ್ದಿಲ್ಲ, ಸೀದಾ ಕ್ಲಾಸಿಗೆ ನುಗ್ಗಿದೆ ಇವತ್ತು. ಅಸೆಂಬ್ಲಿ ನಡೆಸ್ತಾ ಇದ್ದಾರೆ, ಬಂದ್ಬಿಟ್ಟಿದ್ದೀವಿ. ಈ ದಿವಸ ಬಂದಾಗ ಅಸೆಂಬ್ಲಿ ಇರ್ತಾ ಇದ್ದಿಲ್ಲ, ಇವತ್ತು ಅಸೆಂಬ್ಲಿ ಇದ್ದರೂ ನಾವು ಹೋಗಿಲ್ಲ. ಸೈಕು. ಇರಿ, ನಮ್ಮ ಲ್ಯಾಬ್ ತೋರಿಸ್ತೀನಿ.
ಇದೆ ಕಾಲೇಜ್ ಲ್ಯಾಬ್. ಅವತ್ತು ನಾಷ್ಟಾನು ಮಾಡ್ಕೊಬಂದ್ರಿ, ಬೇಗನೂ ಬಂದ್ರಿ. ಇವತ್ತಂತೂ ಫುಲ್ ಮಜಾನ. ನೀರು ಬಾಟ್ಲು ಯಾರ್ದಿದು? ಪ್ರೀತಮ್ದಾ?
ಹ್ಞೂ, ನೋಡಿ ಬಿದ್ದಿರೋದಾ?
ಹ್ಞೂ.
ಕುಡಿ ಅಷ್ಟೇ. ಅಂತ.
ಅದೇ ನೋಡು, ಹಾಕಿದ್ಮೇಲೆ ಬಂದ್ಬಿಟ್ಟು ಇವಾಗ ತಿರ್ಗಾ ಹೋಗಿ ಆಫ್ ಮಾಡೋದು ಹಾಕೋ ಅಂತ ಕೇಳ್ತಾ ಇರೋದು. ಸೈ ಕೊಡ್ತಾನೆ.
ಹ್ಞೂ.
ಹಾಕೋದಂತ ಹಾಕಿದಾರೆ, ಆಮೇಲೆ ಖುಷಿಯಿಂದ ಇರ್ಬೇಕು ತಾನೆ.
ಯೂಟ್ಯೂಬಲ್ಲಿ ಹಾಕಿದ್ಯಾ ಲಿಂಕು?
ಏನು ಲಿಂಕ್ ಎಲ್ಲೋ ವಾಟ್ಸಪ್ಪಲ್ಲಿ.
ಹ್ಞೂ, ವಾಟ್ಸಪ್ಪಲ್ಲಿ.
ಆಮೇಲೆ ಮಾಡ್ತೀನಿ ರೀ. ಕ್ಲಾಸಲ್ಲಿ ಸುಮ್ಮನೆ ಕೂತವ್ರನ್ನ ಕರ್ಕೊಬಂದು ಆಡಿಟೋರಿಯಮಲ್ಲಿ ಕೂರಿಸಿದ್ದಾರೆ ಇವಾಗ. ಇಲ್ಲದೆ ಫುಲ್ ಗೋಲ್ಮಾಲ್ ಮಾಡ್ತಾ ಇದ್ದಾರೆ. ಇರಿ ತೋರಿಸ್ತೀನಿ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಹ್ಞೂ, ಇನ್ನ ಮಾಡಿಲ್ಲ, ಇವಾಗ ಮಾಡ್ಬೇಕು.
What? Bro, what are you talking about, man?
ಅವ್ರದೆಲ್ಲ ಬೇಡ.
ಅವಂದೆಲ್ಲ ಹಾಕಲ್ಲ ಬಿಡು, ನಮ್ಮ ಕ್ಲಾಸ್ ಅವ್ರದ್ದೇ ಹಾಕೋದೇನಿದ್ರು.
ಹ್ಞೂ, ಅವನು ಸೆಕ್ಯೂರಿಟಿ ಎಲ್ಲ ಬೇಡ ಅಂತ ಅಂತಿರೋದು. ನೀನ್ ಇಲ್ಲಿಂದ ಹಿಡ್ಕೊಬೇಕು, ಈ ಕಡೆ ಹಿಡಿ. ಏನಂದ್ ಈ ಕಡೆ ನನ್ನ ತಂದು ಹಿಡಿ, ಫುಲ್ ಚೆನ್ನಾಗಿ ಕವರ್ ಆಗುತ್ತೆ.
ಎಲ್ಲಿಂದ
ಈ ಕಡೆ ಇಲ್ಲಿಂದ ಹಿಡಿ, ಇನ್ನ ಈ ಥರ ಬಾ, ಈ ಕಡೆ. ಹ್ಞೂ, ಈ ಕಡೆಯಿಂದ ಹಿಡಿಬೇಕು.
ಕಾಣಿಸಲ್ಲತ್ತಿರೋ, ಇವನೇ ಕವರ್ ಆಗಲ್ಲ.
ಕಾಣಿಸಲ್ಲ ನೋಡು, ಈ ಕಡೆ ನೀನ್ ಇಲ್ಲಿಂದ ನೋಡು ಹೆಂಗ್ ಕವರ್ ಆಗುತ್ತೆ.
ಹ್ಮ್,
ಇವಾಗ ಪಟಾಸ್.
ಧರ್ಮನೇ ಕಳ್ಸಲ್ಲ.
ಹ್ಞೂ, ಧರ್ಮ ಕಾಣಿಸ್ತಾನೆ.
ಇರು ಆಮೇಲೆ.
It was at this moment that he knew. He fucked up.
ಹಂಗೆ ಇರು, ಪರವಾಗಿ ಪರವಾಗಿಲ್ಲ. ಈ ಹುಡುಗಿ ಯಾರು
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ. <laughs> Congratulation brother.
ಅಂತೂ ಇಂತೂ ಮುಗಿಸ್ಕೊಂಡ್ರಿ. ಏನು ಹೇಳ್ತಾರೆ, ಪ್ರೋಗ್ರಾಮ್ ಎಲ್ಲ ಮುಗೀತು. ಮುಗ್ದು ಡೈರೆಕ್ಟ್ ಕ್ಲಾಸ್ಗೆ ಹೋಗಿ ಬ್ಯಾಗ್ ಎತ್ತಾಕೊಂಡು ಫೋನ್ ಚಾರ್ಜ್ ಹಾಕ್ಕೊಂಡು ಬಂದಿದ್ದೀವಿ. ಸೊ ಅಂತೂ ಇಂತೂ ನಾವು ಮನೆ ಹತ್ರ ಬಂದ್ಬಿಟ್ಟಿದ್ದೀವಿ. ಒಂದು ಸ್ವಲ್ಪ ದೂರ ಇವತ್ತನ ಬಸ್ ಇಳಿದೆ. ಬಟ್ ಇವತ್ತಂತೂ ಬಸ್ ಫುಲ್ ಆರಾಮೇ, ಖಾಲಿ ಬಸ್ ಸಿಕ್ತು, ಸೀಟು ಸಿಕ್ತು, ಎಲ್ಲ ಚೆನ್ನಾಗಿತ್ತು ಇವತ್ತು. ಇವತ್ತು ಸ್ಯಾಟರ್ಡೆ ಹಾಫ್ ಡೇಗೆ ಬಂದೆ. ಮನೆಗೆ ಹೋಗಿ ಚೆನ್ನಾಗಿ ಖಡಕ್ ತಿನ್ನೋದು, ಮಲ್ಕೊಳ್ಳೋದೆ. ನಿದ್ದೆ ಬಂದರೆ ಮಲ್ಕೊಬಿಡ್ಬೇಕು, ಏನು ಮಾಡೋಕ್ಕೂ ಆಗಲ್ಲ. ನಿದ್ದೆ ಬಂದಿಲ್ಲ ಅಂದರೆ ಕೆಲ್ಸಕ್ಕೆ ಹೋಗೋಣ ಅಷ್ಟೇ. ಬರೆಯೋದಂತೂ ಸಿಕ್ಕಾಪಟ್ಟೆ ಇದೆ. ಎಲ್ಲರೂ ಮನೇಲಿ ಕುತ್ಕೊಂಡಿರ್ತಾರೆ, ಆರಾಮಾಗಿ ಬರ್ದು ಬಿಸಾಕ್ಬಿಡ್ತಾರೆ. ಮನೇಲಿ ನನಗೆ ಬರಿಬೇಕಂದ್ರೆ ಟೆನ್ಷನ್ ಟೆನ್ಷನ್ ಆಗುತ್ತೆ. ಮನೆಗೆ ಹೋಗೋಷ್ಟ್ರಲ್ಲಿ ಲೇಟ್ ನೈಟ್ ಆಗಿಬಿಡುತ್ತೆ, ಬರೆಯೋಕ್ಕೂ ಆಗಲ್ಲ, ಓದ್ಕೊಳ್ಳೋಕ್ಕೂ ಆಗಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅಲ್ಲಂತೂ ಭಯಂಕರ ಅಂದ್ರೆ ಭಯಂಕರ ಫನ್ ಮಾಡಿದ್ವಿ ಇವತ್ತಂತೂ ಹುಡುಗರು ಮೀಟಿಂಗ್ ಹೋದಾಗ. ಸೈಕ್ ಅನ್ಕೊಳ್ಳಿ, ಯಪ್ಪಾ, ನಗ್ದು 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 ಹೊಟ್ಟೆ ನೋವೇ ಬಂದ್ಬಿಟ್ಟಿತ್ತು ನನಗಂತೂ ಅಲ್ಲಂತೂ. ಏನು ಸಿಗ್ನಲ್ ಬಿಟ್ರು ತಿರ್ಗಾ, ನಾವು ಹೋಗೋಷ್ಟೇ ತಿರ್ಗಾ ರೆಡ್ ಲೈಟ್ ಹಾಕ್ಬಿಡುತ್ತೆ, ರೋಡ್ ದಾಟೋಕ್ಕಾಗಲ್ಲ. ಸ್ಪ್ರಿಂಗ್ ಸೀಸನ್ ಬಂದರೆ ಮಸ್ತಾಗಿ ಕಾಣಿಸುತ್ತೆ ಮರ ಮಾತ್ರ. ನಾನು ಇನ್ನೊಂದು 2 ನಿಮಿಷ ಬಂದುಬಿಟ್ರೆ ಮನೆ ಹತ್ರ ಹೋಗೋದೆ. ಇಲ್ಲಿ ಇನ್ನೂ ಒಂದು ಅಷ್ಟು ದೂರ ಈ ರೋಡ್ ಡೆಡ್ ಎಂಡ್ಗೆ ಹೋದರೆ ಬಂದ್ಬಿಡುತ್ತೆ. ಫುಲ್ ಇನ್ನು ಈ ರೋಡ್ ಫುಲ್ ಇನ್ನೂ ಮುಂದ್ಗಡೆಗೆ ಹೋಗ್ಬೇಕು. ಈ ರೋಡ್ ಫುಲ್ ಡೆಡ್ ಎಂಡು ಮನೆಗೆ ಬಂದ್ಬಿಟ್ವಿ. ಅಂತೂ ಇಂತೂ ಮನೆ ಹತ್ರ ಬಂದ್ಬಿಟ್ವಿ. ಓ ಯಪ್ಪ, ಬಿಸಿಲಲ್ಲಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿಬಿಡುತ್ತೆ, ತಲೆ ಎಲ್ಲ ಬಿಸಿನೇ ಆಗ್ಬಿಡುತ್ತೆ ಬಿಸಿಲಲ್ಲಿ ಬರೋ ಅಷ್ಟೊತ್ತಿಗೆ. ಇನ್ನು ಮೇಲೆ ಹೋಗೋದೇ ಬೆಟ್ಟ ಬೆಟ್ಟ ಹತ್ಬೇಕು ಇವಾಗ. ಹೋಗಿ ಊಟ ಮಾಡಬೇಕು. ಊಟ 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 ಊಟ, ಬೇಗ ಊಟ ಮಾಡಿ ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಸ್ವಲ್ಪ ಬರ್ದ್ಬಿಟ್ಟು ದಬಾಕೊಳ್ಳೋದೆ. ಜಿಮ್ಮಲ್ಲಿ 100 kg ಹೊಡೆದ್ರೂ ತೂಕ ಅನ್ಸಲ್ಲ. ನನ್ನ ಅಜ್ಜಿ ಮೆಟ್ಲಾಡ್ತಾ ಅಷ್ಟಾಗೆ ಕಾಲೆಲ್ಲ ಗಡ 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 ಅನ್ನತ್ತೆ.
Dress change ಮಾಡಾಯಿತು. ಏನು ಇವಾಗ ಊಟ ಮಾಡೋದೆ? ಊಟ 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 ಊಟ. ರೈಸ್ ಇದೆ, ಸಾಂಬಾರಿದೆ. ರೈಸ್ ಸಾಂಬಾರು ತಿನ್ನೋಕೆ ಚೆನ್ನಾಗಿರಲ್ಲ, ಅದಕ್ಕೆ ನೆಂಚ್ಕೊಳ್ಳೋಕೆ ಹಪ್ಳ ಮಾಡ್ಕೊಳ್ಳೋಣ. ಹಪ್ಳ ಮಾಡಿಕೊಂಡು ಈರುಳ್ಳಿ ತಿನ್ನೋಣ. ಈರುಳ್ಳಿನೂ ಸಖತ್ತಾಗಿರುತ್ತೆ ಈರುಳ್ಳಿ. ಎಣ್ಣೆ ಬಿಸಿಯಾಗಿ ಇಕ್ಕಿದ್ದೀನಿ. ಹಪ್ಳ ನನಗಂತೂ ಹಪ್ಳ ಅಂತೂ ಸಿಕ್ಕಾಪಟ್ಟೆ ಫೇವ್ರೇಟು. ನೆಂಚ್ಕೊಳ್ಳೋಕೆ ಹಪ್ಳ ಇದ್ಬಿಟ್ರೆ ಸಾಕು. ನೋಡಿ ಇಷ್ಟು ಹಪ್ಳ, ಆರು ಹಪ್ಳ, ಆರು ಹಪ್ಳ ಎತ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಈರುಳ್ಳಿ ಎತ್ಕೊಂಡ್ರೆ ಸಾಕು. ಹಪ್ಳ ಮಾಡಿದ್ದಾಯಿತು. ತಿರು ಕಾಲ್ ಮಾಡಿದ್ದೆ. ತಿರು ಆ್ಯಕ್ಚುಲಿ ಬಂದು ನಮ್ಮದು ಕಾಲೇಜ್ದು ಪ್ರಾಜೆಕ್ಟ್ ಮಾಡೋದಕ್ಕೋಸ್ಕರ ಸ್ವಲ್ಪ ಐಟಮ್ ಬೇಕಾಗಿತ್ತು. ಅದನ್ನೆಲ್ಲ ತರೋದಕ್ಕೆ ಇದಕ್ಕೆ ಹೋಗಿದ್ದಾನೆ, SP road ಮಾರ್ಕೆಟ್ಗೆ ಹೋಗಿದ್ದಾನೆ ನಮ್ಮ ಫ್ರೆಂಡ್ಸ್ ಜೊತೆಲಿ. ಸೊ ಅವ್ನು ಕಾಲ್ ಮಾಡಿ ಏನೇನು ಬೇಕೋ ಎಲ್ಲ ಒಂದು ಲಿಸ್ಟ್ ಕಳಿಸು ಅಂತ ಒಂದು ಲಿಸ್ಟ್ ಕಳಿಸ್ಬಿಟ್ಟು ತಿರ್ಗಾ ಬರ್ತೀನಿ. ತಿರುಗೆಲ್ಲ ಲಿಸ್ಟೆಲ್ಲ ಕಳ್ಸಾಯಿತು, ಊಟನೂ ಹಾಕೋ ಬಂದು ಇಟ್ಟಾಯಿತು. ಇನ್ನೇನು ಸ್ವಲ್ಪ ತಿಂದ್ಬಿಟ್ಟು ಚೆನ್ನಾಗಿ ರೆಸ್ಟ್ ಮಾಡೋದೆ. ನಾನು ನಿಮ್ಮ ದಿನ ಎಲ್ಲ ಆರಾಮಾಗಿದೆ ಅಂದ್ಕೊತೀನಿ. ಎಲ್ಲರೂ ನಿಮ್ಮ ವೀಕೆಂಡ್ನ ಎಂಜಾಯ್ ಮಾಡಿ ಆರಾಮಾಗಿ. ಜಾಸ್ತಿ ಅಲ್ಲಿ ಇಲ್ಲಿ ಹೋಗೋಕೆ ಹೋಗ್ಬೇಡಿ, ಆರಾಮಾಗಿ ಓದ್ಕೊಂಡು ಓದೋರಾಗಿದ್ದರೆ ಓದ್ರಿ, ಕೆಲಸ ಮಾಡೋರಾಗಿ ಚೆನ್ನಾಗಿ ಕೆಲಸ ಮಾಡಿ, ಚೆನ್ನಾಗಿ ತಿನ್ಕೊಂಡು ಆರಾಮಾಗಿ ರೆಸ್ಟ್ ಮಾಡಿ. So happy weekend, thank you, bye bye, take care. ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Bye bye.